ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ಲರೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. Two thousand twenty five complete ಸೀರೀಸ್ನ ತಿಳಿಸ್ಕೊಡ್ತಾ ಇದ್ದೆ. ಸೊ ಅದೇ ನಿಟ್ಟಿನಲ್ಲಿ ಇದು ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಅಂದರೆ ನಿಮ್ಮ ಹೆಸರು A ಅನ್ನೋ ಅಕ್ಷರದಲ್ಲಿದ್ದರೆ ಯಾವ ರೀತಿಯಾದ ಒಂದು ರಾಶಿ ಭವಿಷ್ಯ ಇರುತ್ತೆ. ಎರಡು ಸ್ಟ್ಯಾಂಡಿಂಗ್ ಲೈನ್ಸ್ ಅಂದರೆ ಸ್ಲ್ಯಾಂಟ್ ಆಗಿರುತ್ತೆ, ಮತ್ತೆ ಒಂದು ಮಿಡಲ್ ಆಗಿರುವಂತಹ ಒಂದು ಲೈನ್ ಬರುತ್ತೆ. ಸೊ ಎರಡೂ ಲೈನ್ ಅಂತಂದ್ರೆ ಸ್ಟ್ಯಾಂಡಿಂಗ್ ಆಗಿರ್ತಾರೆ, ಅವ್ರ ಲೈಫಲ್ಲಿ ಯಾವತ್ತೂ ಕೂಡ ಬೆಂಡ್ ಆಗಲ್ಲ. ನ್ಯೂಮರಾಲಜಿಕಲಿ ಅಂತೂ A ಅಂತಂದ್ರೆ ನಂಬರ್ ಬರುವಂಥದ್ದು ಸಂಖ್ಯೆ ಒಂದು. ಸೊ ಟಾಪಲ್ಲಿ ಇರ್ತಾರೆ, ಹೈಯೆಸ್ಟ್ ಆಗಿ ಅವರು ಲೈಫ್ನ ಲೀಡ್ ಮಾಡುವಂಥದ್ದು. ಸೊ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಮತ್ತೆ ನಮ್ಮ ಒಂದು Name Numerology ಪ್ರಕಾರವಾಗಿ ಸಹ ನಾನು A ಅನ್ನೋ ಅಕ್ಷರ ವೆರಿ ಅಡ್ಮೈರಿಂಗ್ ಪರ್ಸನ್ಸ್ ಇರ್ತಾರೆ. ತುಂಬ ಅಡ್ಮೈರ್ ಮಾಡ್ಕೊಳ್ತಾರೆ ತುಂಬ ಜನ. ಆ ಆ ವ್ಯಕ್ತಿತ್ವ ಆಗಿರುತ್ತೆ, ಆ A ಅನ್ನೋ ಅಕ್ಷರದ ವ್ಯಕ್ತಿತ್ವ ವೆರಿ ಅಡ್ಮೈರಿಂಗ್ ಪರ್ಸನ್ಸ್ ಇರ್ತಾರೆ. ತುಂಬ ಅಡ್ಮಿನಿಸ್ಟ್ರೇಟಿವ್ ಆ ಒಂದು ಥಿಂಗ್ಸ್ನೇ ತುಂಬಾ ಈಸಿಯಾಗಿ ಟ್ಯಾಕಲ್ ಮಾಡ್ತಾರೆ. ನೀವು ನೋಡ್ಬೋದು ಆ ಸ್ಲ್ಯಾಂಟ್ ಲೈನ್ಸ್ ಹೇಗೆ ಎರಡು ಜಾಯಿನ್ ಆಗುತ್ತೆ ಅಂದರೆ ಎರಡನ್ನೂ ಸಹ ಬ್ಯಾಲೆನ್ಸ್ ಮಾಡ್ತಾರೆ ಅವ್ರ ಲೈಫ್ನ ಅಂತ. ಈವನ್ ಫಿನಾನ್ಷಿಯಲಿ ಇರಬಹುದು, ಈವನ್ ಅಷ್ಟೇ ರೀತಿಯಲ್ಲೇ ಹೋಮ್ಲಿಯಾಗೂ ಇರ್ತಾರೆ. ಅಂದರೆ ಕೆಲಸದಲ್ಲೂ ಸಹ ಅವ್ರು ಸೈ ಅಂತಲೇ ಹೇಳ್ಬೋದು, ಮನೆ ಕೆಲಸದಲ್ಲೂ ಸಹ ಅವರು ಯಾವಾಗ್ಲೂ ತಾನೇ ತಗೊಂಡು ಇನಿಷಿಯೇಟಿವ್ ತಗೊಂಡು ಅವರು ಜಯಶಾಲಿ ಆಗ್ತಾರೆ. ಏಕಾಂಗಿಯಾಗಿರ್ಬೇಕು ಅಂತ ಇಷ್ಟಪಡ್ತಾರೆ, ಸ್ವಲ್ಪ ಐಸೋಲೇಷನ್ ಇಷ್ಟಪಡ್ತಾರೆ. ಕೆಲವು ಸಲ ತುಂಬಾ ಹೆಚ್ಚೆಚ್ಚು ಜನಗಳನ್ನು ಫ್ರೆಂಡ್ಸ್ ಮಾಡ್ಕೊಂಡಿರ್ತಾರೆ, ಹೆಚ್ಚು ಜನಗಳ ಜೊತೆಲಿ ಇರಬೇಕು ಅನ್ನೋಂಥದ್ದು ಆಸೆ ಆಗುತ್ತೆ. ಆ A ಅನ್ನೋ ವರ್ಡಲ್ಲಿ ಇಟ್ಟಿರ್ತೀರ ಅಂದ್ಕೊಳ್ಳಿ ಹೆಸರು, ಆ ವೈಬ್ರೇಷನ್ಸೇ ಆ A ಅನ್ನೋ ವರ್ಡಿಂದನೇ ಆ ವೈಬ್ರೇಷನ್ಸ್ ಅವ್ರಿಗೆ ಒಂದು ಚಾಮ್, ಒಂದು ಸಕ್ಸಸ್, ಆ ಒಂದು ಪ್ರಾಸ್ಪರಿಟಿ ಕ್ರಿಯೇಟ್ ಮಾಡುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೂ ಸಹ ಕೆಲವೊಂದು ಟ್ರಾನ್ಸಿಟ್ಸ್ಗಳಿಂದ first half of the year ಅದರಲ್ಲೂ ಬಿಸ್ನೆಸ್ ಮಾಡ್ತಿರೋಂಥವ್ರು ಇರ್ಬೋದು, ಕೆರಿಯರಲ್ಲಿ ಇರ್ಬೋದು, ತುಂಬ ಟಾಪೆಸ್ಟ್ ಫೀಲ್ಡ್ನ ನೋಡ್ಬೋದು ನೀವು. ತುಂಬ ಒಳ್ಳೆ ಒಳ್ಳೆ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಆಗುತ್ತೆ, ಸೊಸೈಟಿಯಲ್ಲಿ ಒಳ್ಳೆ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಆಗುತ್ತೆ. ಅದರಿಂದ ನಿಮ್ಮ ಒಂದು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮ್ಮ ಒಂದು ನೆಕ್ಸ್ಟ್ ಲೆವೆಲ್ಸು ಅಥವಾ ಒಳ್ಳೆ ಒಳ್ಳೆ ನಿಮ್ಮ ಹೈಯರ್ ಲೆವೆಲ್ಸ್ನ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಆಗುತ್ತೆ. ಅದರಿಂದ ಸಹ ನಿಮಗೆ ಜೀವನದಲ್ಲಿ ತುಂಬಾ ಇಂಪ್ರೂವ್ಮೆಂಟ್ಸ್ ನೋಡಬಹುದು. ಶನೇಶ್ವರನ ಟ್ರಾನ್ಸಿಟ್ ಆದ ಮೇಲೆ ಸ್ವಲ್ಪ ಮಟ್ಟಿಗೆ ಮೇಷರಾಶಿಯವರಿಗೆ ಸಾಡೆ ಸಾತಿ ಎಫೆಕ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗಲಿಂದ ಸ್ವಲ್ಪ ಮಟ್ಟಿಗೆ ಡೌನ್ ಆಗ್ಬೋದು, ಥಿಂಗ್ಸ್ ಎಲ್ಲ ಸ್ವಲ್ಪ ಸ್ಟಾಪ್ ಆದಂಗೆ ಆಗ್ಬೋದು. ಡೌನ್ ಇನ್ the sense, ಅಯ್ಯೋ ಚೆನ್ನಾಗಿ ನಡೀತಿತ್ತಲ್ವಾ, ಒಂಥರ ಇವಾಗೇನೋ ಚೆನ್ನಾಗಿ ನಡೀತಿಲ್ಲ ಕೆಲಸ ಕಾರ್ಯಗಳು ಅಂತ ಅನ್ನಿಸ್ಬಹುದು. ಶನೇಶ್ವರನ ಟ್ರಾನ್ಸಿಟ್ಟು, ಹನುಮಾನ್ ಚಾಲೀಸ ನೀವು ಇದಕ್ಕೆ ತುಂಬ ಈಸಿಯಾಗಿರುವಂಥ ಪರಿಹಾರ ಪ್ರತಿಯೊಬ್ಬರು ಮಾಡಲೇಬೇಕು. ಏನು ಅಕ್ಷರದವರು ತುಂಬ ಇನ್ಫ್ಲೂಯೆನ್ಸರ್ಸ್ ಇರ್ತಾರೆ, ತುಂಬ ಜನ ಫಾಲೋವರ್ಸ್ನ ಜಾಸ್ತಿ ಮಾಡ್ಕೋಬೇಕು, ಸೊಸೈಟಿಯಲ್ಲಿ ಚೆನ್ನಾಗಿ ಹೆಸರು, ನೇಮ್, ಫೇಮ್ ಚೆನ್ನಾಗಿ ಮಾಡ್ಕೊಳ್ಬೇಕು ಅನ್ನೋಂತಹ ಆಸೆ ಹಂಬಲ ಜಾಸ್ತಿ ಇರುತ್ತೆ. ಅದು ಬಿಟ್ಟು ಬಿಸ್ನೆಸ್ಸಲ್ಲೂ ಅಷ್ಟೇ, ಮಾರ್ಕೆಟಿಂಗ್ ಬಿಸ್ನೆಸ್ ಇರ್ಬೋದು, ನಿಮ್ಮ ಒಂದು ಪ್ರಾಡಕ್ಟ್ಸ್ ರಿಲೇಟೆಡ್ ಬಿಸ್ನೆಸ್ ಇರ್ಬೋದು, ಜನಗಳು ನಿಮ್ಮ ಒಂದು ಪ್ರಾಡಕ್ಟ್ಸ್ ತೊಗೊಳ್ಬೇಕು ಅನ್ನೋಂಥ ಬಿಸ್ನೆಸ್ ಇರ್ಬೋದು. ಅಂಥವ್ರು ವಿಶೇಷವಾಗಿ ಈ ಒಂದು ಪ್ರೈ ಪೈರೈಟ್ಸ್ ಆಗಿರುವಂತಹ ಬ್ರೇಸ್ಲೆಟ್ ನಾನು ಸಹ ಹಾಕ್ಕೊಂಡಿದ್ದೀನಿ ಅಲ್ವಾ. ಸೊ ಈ ಒಂದು ಪೈರೈಟ್ಸ್ ಇರುವಂತಹ ಬ್ರೇಸ್ಲೆಟ್ನ ನೀವು ಧರಿಸೋದು ತುಂಬ ಒಳ್ಳೆಯದು, ವೆರಿ ವೆರಿ ಅಟ್ರಾಕ್ಟಿವ್ ಆಗಿರುತ್ತೆ, ಜನಗಳು ತುಂಬ ಬೇಗ ಅಟ್ರಾಕ್ಟ್ ಆಗ್ತಾರೆ.